ಟಾಸ್ಕ್ನ ವೇಳೆ ಈಗ ರಕ್ಷಿತಾಗೆ ಹೊಡೆದಿದ್ದಾರೆ ಅಶ್ವಿನಿ ಅವರು ಅಂತಲೇ ಹೇಳ್ಬೋದು. ಹೌದು, ಟಾಸ್ಕ್ನ ವೇಳೆ ರಕ್ಷಿತಾಗೆ ಹೊಡೆದಿದ್ದಂಥ ಘಟನೆ ನಡೆದಿದೆ. ಕ್ಯಾಪ್ಟನ್ಸಿ ಟಾಸ್ಕ್ನ ಗಲಾಟೆಯಲ್ಲಿ ಸದ್ಯ ನೂಕು ನೂಕಲಾಗಿದೆ. ಅದೇ ಸಂದರ್ಭ ಕಾಯಿನ ತೆಗೆದುಕೊಂಡು ಅಶ್ವಿನಿ ಅವರು ಇಟ್ಟಿದ್ದಂಥ ಕಾಯಿನ ರಕ್ಷಿತಾನೇ ಎತ್ಕೊಂಡೋಗಿ ಬಾತ್ರೂಮಲ್ಲಿ ಇಟ್ಟಿದ್ದಾಳೆ ಎಂಬ ಮಾತಿಗೆ ಮಾತು ಬೆಳೆದಿದೆ. ತದನಂತರ ಬಾತ್ರೂಮ್ ಡೋರ್ ಹತ್ರ ನಿಂತ್ಕೊಂಡು ಡೋರ್ ಲಾಕ್ ಮಾಡ್ಕೊಂಡು ರಕ್ಷಿತ ಎಷ್ಟೇ ಕರೆದು ಹೊರಗೆ ಬರ್ತಿರೋದಿಲ್ಲ. ಸದಾ ಕಾಯಿನ್ ಕೊಡು ಅಂತ ಹೇಳಿ ಕಿತ್ಕೊಳ್ಳೋಕೆ ಅಂತ ಒಂದು ಸಂದರ್ಭದಲ್ಲಿ ಆಕೆ ಕೊಡ್ದಂಗೆ ಓಡೋಕೆ ಪ್ರಯತ್ನವನ್ನು ಪಡ್ತಾಳೆ. ಆಗ ಸದ್ಯ ಸಡನ್ನಾಗಿ ಕೈ ಹಿಡಿದು ಎಳೆದಾಡ್ಕೊಂಡು ಆಕೆ ಮೇಲೆ ಕೂತ್ಕೊಂಡು ಆ ಇದನ್ನು ಕಿತ್ಕೊಂಡೇ ಅಂತ ಪ್ರಯತ್ನ ನಡೆಯುತ್ತೆ. ಸೊ ಆ ಸಂದರ್ಭ ಅಲ್ಲೇನೂ ಕೂಡ ಆಗುತ್ತೆ ರಕ್ಷಿತಾ ಮೇಲೆ ಅಂತ ಹೇಳ್ಬೋದು. ಹೌದು, ಅಶ್ವಿನಿ ಒಂದು ರೀತಿ ಹಲ್ಲೆ ಮಾಡಿ ಆ ಕಾಯಿನ್ಗಳೆಲ್ಲ ಕಿತ್ಕೊಂಡ್ಬರ್ತಾರೆ. ಕಿತ್ಕೊಂಡ್ಬರ್ತಿದ್ದಂಗೆ ರಕ್ಷಿತಾ ಜೋರಾಗಿ ಕಿರ್ಚಾಡ್ತಾಳೆ, ಅಳ್ತಾಳೆ. ನಾನು ಫಿಸಿಕಲ್ ದಪ್ಪ ಇದ್ದೀನಿ ಅಂತ ಏನು ಬೇಕಾದ್ರೆ ಮಾಡ್ತೀರಾ ಅಂತ ಹೇಳ್ತಾರೆ. ಹಾಗೆ ರಘು ಅಣ್ಣಂಗೆ ಬೈದಂಗೆ ಅವಾಗ ನೀವೇನು ಮಾಡಿದ್ದು ಇವಾಗ ಅವ್ರಿಗೆ ಬೈಯೋದ್ರೆ ನೀವು ಮಾಡಿದ್ದು ಅದನ್ನೇ ಅಲ್ವಾ ಅಂತ ಹೇಳಿ ರಕ್ಷಿತಾ ಫುಲ್ ತಿರುಗಿ ಬೀಳ್ತಾಳೆ. ರಕ್ಷಿತಾ ಹತ್ರ ಇರೋ ಕಾಯಿನು ಅಶ್ವಿನಿ ಕಾಯಿನ್ ಎರಡನ್ನೂ ಕೂಡ ಕಿತ್ಕೊಂಡು ಹೋಗ್ತಾರೆ ಅಶ್ವಿನಿ ಅವರು. ಸದ್ಯ ಇದು ಹಲ್ಲೆ ಆಗುವಂಥ ಯತ್ನ ನಡೆದ್ರಿಂದ ದೊಡ್ಡ ಮಟ್ಟಿಗೆ ಗಲಾಟೆ ಕೂಡ ಇಬ್ಬರ ನಡುವೆ ನಡೀತಾ ಇದೆ. ಹೀಗಾಗಿ.